ರೀ, ನಮ್ಮ ಹಳೆ ಏರಿಯಾನಲ್ಲಿ ಶ್ರೀರಕ್ಷಾ ಕಲ್ಯಾಣ್ ಇದ್ರು ಗೊತ್ತಾ? ಅದೇ ದೊಡ್ಡ ಮನೆಗೆ ಒಂಥರ ಬ್ಲೂ ಕಲರ್ ಪೇಂಟ್ ಹೊಡ್ಸಿದ್ರಲ್ಲ ಆಚೆ ಕಡೆ. ಏ ಅದೇ ರೀ, ಅವ್ರ ಮನೇಲಿ ಎರಡು ಜೂಲ್ನ ಇತ್ತು ಗೊತ್ತಾ, ರಿಂಕಿ ಪಿಂಕಿ ಅಂತ. ನಮ್ಮ ಮನೆ ಮುಂದೆನೆ ವಾಕಿಂಗ್ ಕರ್ಕೊಂಡು ಹೋಗೋರು, ನಾನು ಅವಕ್ಕೆ ನೀರು ಕೊಡ್ತಾ ಇದ್ನಲ್ಲಪ್ಪ.
ಆ ಏರಿಯಾ ಬಿಟ್ಟು 20 ವರ್ಷ ಆಯ್ತು ಕಣಮ್ಮ.
ಸರಿ, ಇವಾಗ ಅವ್ರ ಮಗಳ ಮದುವೆಗೆ ಹಳೆ ಏರಿಯಾ ಎಲ್ಲಾರನ್ನೂ ಕರ್ದಿದ್ದಾರೆ. ನಾವೆಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ.
ಓ ಬನ್ನಿ.
ಹೋಗ್ಬನ್ನಿ ಅಂದ್ರೆ ನಾವು ಹೋಗ್ಬೇಕು.
ಗುರುತು ಪರಿಚಯ ಇಲ್ದವ್ರ ಮದುವೆಗೆಲ್ಲ ನಾನು ಯಾಕಮ್ಮ?
ಗುರ್ತು ಗುರ್ತು ಪರಿಚಯ ಯಾಕಿಲ್ಲ ರೀ?
ನಿನ್
ಅವ್ರ ಜೊತೆ ತರಕಾರಿ ಎಲ್ಲ ತರಕ್ ಹೋಗ್ತಾ ಇದ್ರಲ್ಲ ಕಲ್ಯಾಣ ಅವ್ರ ಜೊತೆ ನೀವು.
ಒಂದು ಕೆಲಸ ಮಾಡು, ನೀನು ಸರೋಜ, ಸರೋಜನ ಗಂಡ ಹೋಗಿ ಬನ್ನಿ, ನಾನು ಬರಲ್ಲ.
ಹಾ. ಹಾ. ನೀವು ಬರಲ್ಲ?
ನಾ ಬರಲ್ಲ.
ನಾನೊಬ್ಳೆ ಹೋಗ್ಬೇಕು. ಆಯ್ತು ಬಿಡಿ, ಹೋಗ್ತೀನಿ. ಒಬ್ಬಳೇ ತಾನೇ ಹೋಗ್ಬೇಕು, ಹೋಗ್ತೀನಿ ಬಿಡಿ. ಮದ್ವೆಗೆ ಏನು ಪ್ರಯೋಜನ? ಎಲ್ಲ ಕಡೆ ಒಂಟಿ ಪಿಶಾಚಿ ಥರ ನಾನು ಒಬ್ಳೆ ಹೋಗ್ಬೇಕು ಅಂದ್ರೆ ಹೋಗ್ತೀನಿ ಬಿಡಿ.
ಅಲ್ಲಮ್ಮ, ಅಲ್ಲಮ್ಮ,
ಸರೋಜನ್ ಗಂಡನೇ ಕರ್ಕೊಂಡು ಹೋಗ್ತಾನೆ ನನ್ನ. ಏನು?
ಮತ್ತೆ ಹೋಗ್ತಾನೆ.
ಹ್ಞೂ.
ಬರ್ತೀನಿ ಬಿಡಮ್ಮ.
ಬರ್ತೀರಾ? ಬನ್ನಿ ಬನ್ನಿ ಬನ್ನಿ, ಮದ್ವೆಗೆ ತಾನೆ ಬನ್ನಿ, ಚೆನ್ನಾಗಿರುತ್ತೆ, ಮಜಾ ಮಾಡೋಣ ಬನ್ರಿ.
ಮಜಾ ಮಾಡೋಣ, ಮಜಾ ಮಾಡೋಣ.
ಹ್ಞೂ ಹ್ಞೂ ಇನ್ನು ಮೆಲ್ಲಿಗೆ ಹೆಚ್ಚಲಾ?
ನೀನು ಸ್ವಲ್ಪ ಮೆಲ್ಲಗೆ ಹೆಚ್ಚಲ್ಲ. ಬಾ.
ರೀ, ಈ ಸಲ ಅವ್ರ ಮದ್ವೆನಲ್ಲಿ ಹೊಸ್ದಾಗಿ ಮಾಡಿಸ್ತಾ ಇದ್ದಾರೆ. ಏನು ಅಂದರೆ, ಗಂಡು ಹೆಣ್ಣು ಫಸ್ಟ್ ಟೈಮ್ ಏನು ಚಾಟ್ ತಿಂದ್ರೋ ಆ ಚಾಟು, ಅವರಿಬ್ರಿಗೂ ಇಷ್ಟ ಆಗೋವಂಥ ಸ್ವೀಟು, ಆಮೇಲೆ ಅವರಿಬ್ಬರು ಸೇರಿ ಒಟ್ಟಿಗೆ ಅಡುಗೆ ಮಾಡಿರೋ ಅಂಥ ಡಿಶ್ಶು, ಅದೆಲ್ಲದನ್ನು ಮದುವೆ ಊಟದಲ್ಲಿ ಸೇರಿಸ್ತಾ ಇದ್ದಾರೆ ಅವರು.
ಎಲ್ಲ ಓಕೆ.
ಹ್ಞೂ.
ಮದುವೆ ಆಗಕ್ಕೆ ಮುಂಚೆ ಇಬ್ಬರು ಹೆಂಗೆ ಅಡುಗೆ ಮಾಡಿದ್ರು?
ಅವರಿಬ್ರು ಓದೋದಕ್ಕೆ ಅಂತ ಒಟ್ಟಿಗೆ ಅಮೆರಿಕಾಗ್ ಹೋಗಿದ್ರು. ಅವಾಗ ಫಸ್ಟ್ ಟೈಮ್ ಅಲ್ಲಿ ಫ್ರೆಂಡ್ಸ್ ಜೊತೆ ಅಡುಗೆ ಮಾಡ್ಕೊಂಡಿರ್ತಾರೆ. ನನಗೆ ನಿಮ್ಗೆ ಯಾಕೆ? ಈಗಿನ ಕಾಲದ ಹುಡುಗರು ಸುಮ್ಮನಿರಿ, ಏನೇನೋ ಮಾತಾಡಬೇಡಿ.
ಸರಿ, ಏನು ಮಾಡಿದಾರೆ ಹೇಳು ಹೋಗ್ಲಿ.
ಅಯ್ಯೋ, ಅವರು ಜೋಡಿ ಜಾಮೂನ್ ಮಾಡಿಸಿದ್ದಾರೆ. ಅದೇ ರೀ, ಇಷ್ಟಿಷ್ಟುದ್ದ ಜಾಮೂನ್ ಬರುತ್ತಲ್ಲ, ಇಷ್ಟಿಷ್ಟು.
ಇಷ್ಟುದ ಜಾಮೂನು?
ಅಲ್ಲಪ್ಪ, ಕಮರ್ಷಿಯಲ್ ಸ್ಟೇಟಲ್ಲಿ ಸಿಗತ್ತಲ್ಲ ಇಷ್ಟಿಷ್ಟುದ್ದ ಜಾಮೂನು, ಅದನ್ನ ಮಾಡ್ಸಿದಾರಂತೆ.
ಹ್ಞೂ.
ಯಾರ್ಯಾರು ಗಂಡ ಹೆಂಡತಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾರೋ ಅವರು ಒಬ್ರಿಗೊಬ್ರು ತಿನ್ನಿಸ್ಕೋಬೇಕಂತೆ.
ಏ ಹೋಗಮ್ಮ, ಪಬ್ಲಿಕಲ್ಲಿ ನಾನು ಆ ಥರ ಎಲ್ಲ ಮಾಡಲ್ಲ, ಮುಜುಗರ ಆಗುತ್ತೆ ನನಗೆ.
ನಿಮಗ್ ತಿನ್ಸಿ ಅಂತ ನಾನೇನು ಕೇಳಿಲ್ವಲ್ಲ. ಸರೋಜನ್ ಗಂಡ ಇದ್ದಾನೆ, ಅವ್ನು ತಿನ್ನಿಸ್ತಾನೆ.
ಅವನ ಗಂಡ ಯಾಕೆ ತಿನ್ನಿಸ್ತಾನೆ ನಿನ್ನೆ? ನಂತ ನಿನ್ ಗಂಡ?
ಏ, ಅವ್ನು ನನಗೆ ತಿನ್ಸಲ್ಲ ರೀ, ಸರೋಜನ್ ತಿನ್ನಿಸ್ತಾನೆ. ನಾನು ಅದನ್ನ ಮಿಕ್ಕಿ ಮಿಕ್ಕಿ ಅಂತ ನೋಡ್ತಾ ಕೂತಿರ್ತೀನಿ. ನಿಮ್ಮ ಪಾಡಿಗೆ ನೀವು ಜಾಮೂನ್ ತಿನ್ನಿ, ನನ್ನ ಪಾಡಿಗೆ ನಾನು ಜಾಮೂನ್ ತಿನ್ಕೋತೀನಿ.
ಅಲ್ಲ ಅಲ್ಲ ಅಲ್ಲ, ಆಯ್ತಾ ಆಯ್ತಾ ಆಯ್ತಮ್ಮ ಆಯ್ತಮ್ಮ ಆಯ್ತಮ್ಮ, ಜಾಮೂನ್ ತಾನೇ ತಿನ್ನಿಸ್ಬೇಕು, ಒಳಗತ್ತೆ ತಿನ್ನಿಸ್ತೀನಿ ಬಿಡು.
ಒಂದು ನಿಮಿಷ ಇರು, ಹೆಚ್ಚಿಬಿಟ್ಟೆ ನಾನು ತರಕಾರಿ ಹಚ್ದಂಗೆ.
ಅಲ್ಲಿ ತಿನ್ನಿಸ್ಬೇಕಾದ್ರೆ ಕರೆಕ್ಟಾಗಿ ತಿನ್ಸಿ, ಹಿಂಗೆ ತಿನ್ನಿಸ್ಬಿಡ್ಬೇಡಿ. ನಾನೊಂದು ಸ್ವಲ್ಪ ಮೇಕಪ್ ಮಾಡಿಕೊಂಡು ಲಿಪ್ಸ್ಟಿಕ್ ಹಚ್ಕೊಂಡಿರ್ತೀನಿ.
ಹ್ಞೂ.
ಹ್ಞೂ.
ಯಾವ ಸರೋಜ ಲಿಪ್ಸ್ಟಿಕ್ಕು? ಆಯ್ತು ಆಯ್ತು ಆಯ್ತು, ಹೆಚ್ಚು ಹೆಚ್ಚು.
ಬೇಕಾ ಇನ್ನೊಂದು ಸೌತೆಕಾಯಿ?
ಬೇಡಮ್ಮ, ಆಪಲ್ ತಿನ್ಕೋತೀನಿ.
ಮದುವೆಗೆ ಏನು ಹಾಕ್ಕೊಳ್ಳಿ ಅಂತಲೇ ನಾನು ಇನ್ನೂ ಡಿಸೈಡೇ ಮಾಡಿಲ್ಲ. ಒಂದೇ ವಾರ ಇದೆ. ಅಯ್ಯಪ್ಪ, ಒಂದು ನಿಮಿಷ ಬಂದೆ ನಾನು.
ಅಲ್ಲೇ ಒಂದು ವಾರ ಮದುವೆ ಅವ್ರದ್ದು, ನೀನು ಯಾಕೆ ಇವಾಗಲೇ ರೆಡಿ ಆಗ್ತಾ ಇದೆಯಾ? ಅಟ್ಲೀಸ್ಟ್ ಮುಗ್ಸೋಗ್ಬಾರ್ದಾ?
ಆಮೇಲೆ ಮಾಡ್ತೀನಿ.
ಮದುವೆ ಹೆಣ್ಣು ಗಂಡು ರೆಡಿ ಆಗ್ತಾ ಇದಾರೆ ಇಲ್ವೋ, ಇವಳು ರೆಡಿ ಹಾಕಕ್ಕೆ ಸ್ಟಾರ್ಟ್ ಆಗ್ಬಿಟ್ರು.
ರೀ, ಈ ಸೀರೆ ಉಟ್ಕೊಳ್ಳ, ಈ ಸೀರೆ ಉಟ್ಕೊಳ್ಳ?
ಯಾವ್ದೊಂದು ಉಟ್ಕಮ್ಮ.
ಯಾವುದೋ ಒಂದು ಉಟ್ಕೊಳ್ಳೋಂಗಿದ್ರೆ ನಿಮ್ಮನ್ನ ಬಂದು ಯಾಕೆ ಕೇಳ್ತಾ ಇದ್ದೆ ನಾನು? ಯಾವ್ದು ಉಟ್ಕೊಳ್ಳಿ ಹೇಳಿ.
ಇದು ಉಟ್ಕೋ.
ಇದಾ? ಹ್ಞೂ. ಆದ್ರೆ ಏನು ಗೊತ್ತಾ, ಅಲ್ಲಿ ಮದುವೆ ಮನೆಯಲ್ಲೆಲ್ಲ ಫೋಟೋಗ್ರಾಫರ್ ಫ್ಲ್ಯಾಶ್ ಹಾಕ್ಬಿಟ್ಟಿರ್ತಾನೆ. ಇದು ಬಿಳಿದು, ಆ ಫ್ಲ್ಯಾಶಿಂದ ಲೈಟ್ ಇದ್ರ ಮೇಲೆ ಬೌನ್ಸ್ ಆಗಿ ನನ್ನ ಮುಖದ ಮೇಲೆ ಬೌನ್ಸ್ ಆಗಿ ಸೀರೆನೂ ಬೆಳ್ಳಗೆ ಕಾಣತ್ತೆ, ಮುಖನೂ ಬೆಳ್ಳಗೆ ಕಾಣತ್ತೆ. ಚೆನ್ನಾಗಿ ಕಾಣಲ್ಲ ನಾನು. ಏನು ಮಾಡಲಿ?
ಸರಿ, ಇದು ಉಟ್ಕೋ.
ಇದು ಹಾಂ, ಇದು ಉಟ್ಕೋಬೋದು, ಆದರೆ ಕುಚ್ಚು ಜಾಸ್ತಿ ಇದೆ. ತಡೀರಿ, ಇನ್ನೊಂದೆರಡಿದೆ ತರ್ತೀನಿ.
ಲೈಟ್ ಬೌನ್ಸು, ಬಾ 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 ಬಾ.
ಇವೆರಡರಲ್ಲಿ?
ಇದ್ರಲ್ಲಿ ಕುಚ್ಚೈತಲ್ಲ.
ಅದು ದಾರದ ಕುಚ್ಚು, ಇದು ರೇಷ್ಮೆ ಕುಚ್ಚು. ಅದು ಉದ್ದ, ಇದು ಚಿಕ್ಕ. ಯಾವ್ದು ಉಟ್ಕೊಳ್ಳಿ ಹೇಳಿ.
ನಿನಗೆ ಯಾವ್ದು ಇಷ್ಟ ಹೇಳು.
ನನಗೆ ಇದು ರೀಸೆಂಟಾಗಿ ಕೊಟ್ಟು ತೊಗೊಂಡಿರೋದು ನಾನು, ಟ್ರಿಪಲ್ ಕಲರ್ ಅಂತ. ಇದು ಮದುವೆ ಟೈಮಲ್ಲಿ ತೊಗೊಂಡಿದ್ದು. ಅಯ್ಯೋ, ಈ ಸೀರೆ ತರಕ್ಕೆ ಏನಾಯಿತು ಗೊತ್ತೇನ್ರಿ? ನಾವು ಹೋದ್ವಾ, ಸೀರೆ ಶಾಪಿಂಗ್ ಮಾಡ್ತಾ ಮಾಡ್ತಾ ಹಶು ಶುರು ಆಗೋಯ್ತಾ. ಆಮೇಲೆ ಹಶುವಿಂದ ಇದು ದುಡ್ಡು ಕೊಟ್ವಿ, ಸೀರೆ ಅಂಗಡಿಲೇ ಬಿಟ್ಟು ಬಂದ್ಬಿಟ್ವಿ ಕಣ್ರಿ.
ಅಮ್ಮ.
ಊಟ ಮಾಡಕ್ಕೆ ಹೋಗ್ಬೇಕು. ಹ್ಞೂ.
ಕತೆ ಬಿಡು.
ಹಾಂ.
ನಿನ್ಗೆ ಯಾವ್ದು ಇಷ್ಟ ಹೇಳು.
ನಂಗೆ ಎರಡೂ ಇಷ್ಟ, ನೀವು ಹೇಳಿ.
ಸತ್ತೆ.
ಹ್ಞೂ, ಯಾವ್ದು ಉಟ್ಕೊಳ್ಳಿ?
ಸರಿ, ಇದು ಉಟ್ಕೋ.
ಹಾಂ, ಉಟ್ಕೋಬೋದು, ಇದು ಚೆನ್ನಾಗೇ ಇದೆ. ಆದರೆ ಇದೊಂಥರ ಮೆಂತ್ಯ ಕಲರು ಫುಲ್ ಜಾಸ್ತಿ ಇದೆ, ಆ ಮಿಕ್ಕಿದ ಕಲರ್ಗಳು ಸ್ವಲ್ಪ ಕಮ್ಮಿ ಕಮ್ಮಿ ಇದೆ ಕಣ್ರಿ.
ಸರಿ, ಇದು ಉಟ್ಕೋ.
ಇದು ಸ್ವಲ್ಪ ಟ್ರಾನ್ಸ್ಪರೆಂಟು, ಚಿಕ್ಕ ಹುಡುಗಿ ಥರ ಕಾಣಿಸ್ಬಿಡ್ತೀರಾ ಅಂತ ಯೋಚನೆ. ಬೇರೆ ತರ್ತೀನಿ. ನೀವೇನು ಹಾಕೋತೀರಾ?
ಬಟ್ಟೆ.
ಬಟ್ಟೆ ಅಲ್ಲದೆ ಇನ್ನೇನು ಲಂಗೋಟಿ ಹಾಕೊಂಡ್ಬರ್ತಾರೇನ್ರಿ? ಏನ್ರಿ ಮಾತಾಡ್ತಾ ಇದ್ದೀರಾ?
ಅಲ್ಲಮ್ಮ, ಇರೋದ್ರಲ್ಲಿ ಹಾಕೊಂಬರ್ತೀನಮ್ಮ.
ಬರೀ ಅವಿವೇಕದ ಮಾತುಗಳೇ. ಏನಾದ್ರು ಮಾತಾಡೋಣ ನಿಮ್ಮ ಹತ್ರ ಅಂದ್ರೆ.
ವಿವೇಕ, ಒಳ್ಳೆ ಕತೆ ಇವಳ್ದು.
ರೀ, ಇದಾ? ಏಯಾ ಈಗ.
ಒಂದು ಐಡಿಯಾ, ನಾನು ಕಣ್ಣು ಮುಚ್ಕೊಂಡು ಸೆಲೆಕ್ಷನ್ ಮಾಡ್ತೀನಿ, ಅದನ್ನ ಹಾಕಬೇಕು ಆಯ್ತಾ?
ಹಾಂ ಹ್ಞೂ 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 ಹ್ಞೂ
ಇವ್ರು ಬಿಟ್ಟು ಇವ್ರು ಬಿಟ್ಟು ಇವ್ರು ಯಾರು ಇದಾಕು.
ಬ್ಲ್ಯಾಕು ಸೂಪರ್ ಕಣ್ರಿ.
ಹಾಂ
ನೀವು ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಹಾಕೊಂಬಿಡಿ, black and shirt black pant. ನಾವಿಬ್ರು ಟಿನಿನಿಂಗ್ ಮಾಡೋಣ. ಟಿನಿನಿಂಗ್.
ನಿಂಗ ಅಂದರೆ?
ಹಾಂ, ಅದೇ ಸರೋಜನ್ ಮಗಳು ಹೇಳಿದ್ದಾಳೆ ನನಗೆ, ಕಪಲ್ಸು ಒಂದೇ ಕಲರ್ ಬಟ್ಟೆ ಹಾಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡ್ರೆ ಅದು ಟಿನಿನಿಂಗ್ ಅಂತೆ.
ಓ, ನನ್ನ ಹತ್ರ ಬ್ಲ್ಯಾಕ್ ಶರ್ಟ್ ಇಲ್ವಲ್ಲಮ್ಮ.
ಅಯ್ಯೋ ಇಲ್ವಾ? ಹ್ಞೂ, ಬೇರೆ ಸೀರೆ ತರ್ತೀನಿ ತಡೀರಿ.
ಬೇರೆ ಸೀರೆ ಇನ್ನು ಹಾಕಿಲ್ವಾ ಇವಳ್ದು? ಅಯ್ಯೋ, ಬ್ಲ್ಯಾಕ್ ಶರ್ಟ್ ತಗೋತೀನಿ ಅಂದಿದ್ರೆ ಕತೆ ಮುಗ್ದೋಗಿರೋದಲ್ಲಪ್ಪ.
ಹಾಂ, ಇದಾ ಇದಾ?
ಅಲ್ಲಪ್ಪ, ಆವಾಗಲೇ ಒಂದು ಬ್ಲೂ ಬೇಡ ಅಂದೆ.
ಅಯ್ಯೋ, ಅದು ಟ್ರಾನ್ಸ್ಪ್ಲಾಂಟ್ ಬ್ಲೂ, ಇದು ಟ್ರಾನ್ಸ್ಪ್ಲಾಂಟ್ ಏನ್ರಿ ಅದು?
ಆಯ್ತು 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 ಆಯ್ತು,
ಟ್ರಾನ್ಸ್ಪರೆಂಟ್ ಬ್ಲೂ ಅಲ್ಲ ಇದು.
ಅದಕ್ಕೆ ಬೇಡವಾ ಇದು?
ಹ್ಞೂ, ಅಲ್ಲಲ್ಲ, ಇದು ಟ್ರಾನ್ಸ್ಪರೆಂಟ್ ಇಲ್ಲ, ಇದು ಉಟ್ಕೊಂಡ್ರೆ ಉಟ್ಕೋಬೋದು ನಾನು.
ಬೋದು
ಹಾಂ,
ಸರಿ, ಇದು ಉಟ್ಕೋ, ಲಕ್ಷಣವಾಗಿದೆ.
ಹಂಗಂತೀರಾ?
ಹಾಂ.
ಹ್ಞೂ, ಒಂದ್ಸಲ ಯಾವುದಕ್ಕೂ ಸರೋಜನ್ ಕೇಳ್ಬಿಡ್ತೀನಿ, ಅವಳೇನು ಉಟ್ಕೋತಿದ್ದಾಳೆ.
ಏಯ್, ಇಷ್ಟೊತ್ತು ನಾನೇನು ಮಾಡ್ತಾ ಇದ್ದಿದ್ದು? ಟಮಟೆ ಹೊಡಿತಾ ಇದ್ನಾ? ಹಾಂ, 35 ಸೀರೆ ನೋಡಿದ್ಮೇಲೆ ಇವಾಗ ನಾನು ಸರ್ಜನ್ ಕೇಳ್ತಾಳಂತೆ.
ಹಂಗಲ್ಲ, ಅವಳು ನಾನು ಒಂದೇ ಥರ ಉಟ್ಕೊಂಡ್ಬಿಟ್ರೆ ಟಿನ್ನಿ ಅವಳ ಜೊತೆ ಮಾಡೋಕ್ಕಾಗಲ್ಲ ನಾನು, ಅದಕ್ಕೇನೆ. ಹಾಂ, ಅಯ್ಯೋ ಹಲೋ ಸರೋಜ, ಅದೇ ಶ್ರೀರಕ್ಷಾ ಕಲ್ಯಾಣ ಅವ್ರ ಮಗಳ ಮದುವೆಗೆ ನಮ್ಮ ಯಜಮಾನ್ರು ಬ್ಲೂ ಯೆಲ್ಲೋ ಬ್ಲ್ಯಾಕ್ದು ಚೆಕ್ಸ್ ಚೆಕ್ಸ್ ಸೀರೆ ಉಟ್ಕೊಳಕ್ಕೆ ಹೇಳ್ತಿದ್ದಾರೆ ಕಣೆ. ನೀನು ಚೆಕ್ಸ್ ಉಟ್ಕೊತಾ ಇದೆಯಾ? ಸರಿ ಬಿಡು, ನಾನು ಬೇರೆ ಸೀರೆ ಹುಡುಕ್ತೀನಿ ಬಿಡು. ಓಕೆ ಕಣೆ.
ಅಲ್ಲೇ ನಮ್ಮ ಮಾತಿಗೆ ಒಂದು ಸೂರು ಮರ್ಯಾದೆನೇ ಇಲ್ವಾ?
ಇದು
ಎಲ್ಲಿ ಸೀರೆ?
ನಂದಿರ್ಲಿ, ಫಸ್ಟ್ ನಿಮ್ಗೆ ಡಿಸೈಡ್ ಮಾಡೋಣ ಏನು ಹಾಕೋತೀರಾ.
ಅಲ್ಲಿ ಅಲ್ಮಾರ ತೆಗಿತೀನಿ, ಕೈಗೆ ಯಾಕೆ ಸಿಗುತ್ತೋ ಹಾಕೊಂಬರ್ತೀನಿ.
ಹ್ಞೂ, ಕೈಗೆ ಚಡ್ಡಿ ಸಿಕ್ಕರೆ?
ಹಾಕೊಂಬರಲ್ಲ ಚಡ್ಡಿ ಮದುವೆಗೆ?
ಹಂಗಲ್ಲ, ಸರೋಜನ್ ಗಂಡ ಟುಸಿಡೋ ಹಾಕೋತಾರಂತೆ.
ಏನೇ ಅಂದ್ರೆ
ಟುಸಿಡೋ ಪ್ಯಾಂಟು ಶರ್ಟು ಮೇಲೆ ಕೋಟು, ಇನ್ನೊಂದು ಒಳಗಡೆ ಸಣ್ಣ ಕೋಟು.
ಟಕ್ಸಿಡೋ ಸೂಟ್ ಅಂತ ಹೇಳಮ್ಮ.
ಹಾಂ, ಸೂಟ್ ಬೇರೆ ಟಸಿಡೋ ಬೇರೆ ಅಂತ ಹೇಳ್ಕೊಟ್ಟಿದ್ದಾಳೆ ಅವಳು ನನಗೆ.
ಸರಿ, ಅದ್ರ ಬಿಟ್ಟಾಕು, ನೀನೇನು ಹೇಳ್ಬೇಕಾಗ ಡಿಸೈಡ್ ಮಾಡಿ.
ಅದು ತುಂಬ ಸೀರೆ ಕನ್ಫ್ಯೂಸ್ ಆಗ್ತಾ ಇದೆ ರೇಷ್ಮೆ ಸೀರೆನಲ್ಲಿ. ನಾನು ಒಂದೊಂದೇ ರೇಷ್ಮೆ ಸೀರೆ ತಂದು ತಂದು ತೋರಿಸ್ತೀನಿ, ಯಾವ್ದು ಮ್ಯಾಚ್ ಆಗತ್ತೆ ಅಂತ ನೀವು ಹೇಳಿ ನನಗೆ, ಆಯ್ತಾ? ಹಾಂ ಹಾಂ, 45 ರೇಷ್ಮೆ ಸೀರೆ.
ಒಂದೊಂದೇ ಎಷ್ಟು ಸೀರೆ ಆಯ್ತಮ್ಮ? ಸತ್ಯ ಕರ್ಮ. ಚೆನ್ನಾಗಿದೆ.
ಅದೇನು ಸ್ವಲ್ಪ ಚೆನ್ನಾಗಿ ಹೇಳಿ.
ಹಾಂ, ಚೆನ್ನಾಗಿದೆಯಮ್ಮ.
ಚೆನ್ನಾಗಿದೆ?
ಹಾಂ,
ಹಾಂ, ಇದು ಒಂದು ಬೇರೆ ತರ್ತೀನಿ. ಫ್ಯಾನ್ಸಿ
ಸಖತ್ತಾಗಿದೆ ಡಿಸೈನು.
ಅಲ್ವಾ? ನವಿಲ್ ಥರ ಕಾಣ್ತೀನಲ್ಲ?
ಹಾಂ,
ಹಾಂ, ಓಕೆ,
ಇಲ್ವಾ? Super colour. ಹಾಂ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಒಂಥರ ಕಲರ್ ಅಲ್ವಾ ಇದೆಲ್ಲೋ? ಯಾವ ಥರ ಇಲ್ವಾ?
ಒಳ್ಳೆ.
ಹ್ಞೂ, ಬೇಡ ಅನ್ಸುತ್ತೆ.
ಎಲ್ಗುರು ಸಿಗಾಕೊಂಡೆ ಇವತ್ತು.
ಅಪ್ಪ ರೇ.
ಹಾಂ, ಚೆನ್ನಾಗಿದೆ ಕಣ ಇದು.
ಟವಲ್ ಇದು.
ಟವಲ?
ಹ್ಮ್ ಹ್ಮ್
ಸೀರೆ ಥರ ಇದೆ.
ಸೀರೆ ಅಷ್ಟೇ ದೊಡ್ಡಕ್ಕಿರೋ ಟವಲ್ ನೀವು ಅಶೋಕಿ ಅಂಗಡಿಯಿಂದ ತಂದಿದ್ದೀರಲ್ಲ, ತುಂಬಾ ಶೆಕೆ ಆಗ್ತಿತ್ತು ಅಂತ ಮುಖ ತೊಳ್ಕೊಂಬಂದೆ ಅಷ್ಟೇನೆ.
ಹಾಂ.
ಮಲಗಿದ್ರಾ?
ಇಲ್ಲಪ್ಪ ಇಲ್ಲಪ್ಪ.
ಬೇರೆ ಸೀರೆಗಳು ತರ್ತೀನಿ ತಡೀರಿ.
ಅಮ್ಮ ಬಿಟ್ಬಿಡು ತಾಯಿ, ನನ್ನ ಕೈಲಿ ಆಗಲ್ಲ ತಾಯಿ, ದಯವಿಟ್ಟು ಬಿಟ್ಬಿಡಮ್ಮ ನನ್ನ.
ಆಯ್ತು ಆಯ್ತಾಯ್ತು, ಕೊನೆಯಲ್ಲಿ ತೋರ್ಸಿದ್ನಲ್ಲ ಪರ್ಪಲ್ ಸೀರೆ, ಅದೇ ಪೈತನಿ, ಅದು ಉಟ್ಕೊಳ್ತೀನಿ ಫೈನಲ್.
ಹಾಂ, ಆಯ್ತಮ್ಮ ಆಯ್ತಮ್ಮ.
ಆಯ್ತಾ?
ಆಯ್ತಮ್ಮ.
ಯಾವ ಲಿಪ್ಸ್ಟಿಕ್ ಹಚ್ಕೊಳ್ಳಿ ಗೊತ್ತಾಗ್ತಾ ಇಲ್ಲ, ಎರಡು ಲಿಪ್ಸ್ಟಿಕ್ ತರ್ತೀನಿ ತಡೀರಿ.
ಎಡಮ್ಮ, ನನ್ನ ಬಿಟ್ಬಿಡು, ದಯವಿಟ್ಟು ಬಿಟ್ಬಿಡು ನನ್ನ, ನನಗೆ ಆಗಲ್ಲ ಇನ್ನ. ವಾ ಸ್ವಾಮಿ.
ರೀ, ಈ ಲಿಪ್ಸ್ಟಿಕ್ ಹಚ್ಕೊಳ್ಳ, ಈ ಲಿಪ್ಸ್ಟಿಕ್ ಹಚ್ಕೊಳ್ಳ?
ಒಂದು ಕೆಲಸ ಮಾಡು, ಕೆಳಗಡೆ ತುಟಿಗೆ ಇದು ಹಚ್ಕೋ, ಮೇಲ್ಗಡೆ ತುಟಿಗೆ ಇದು ಹಚ್ಕೋ, ಆಮೇಲೆ ಅಮ್ಮಮ್ಮಮ್ಮ ಮಾಡು.
ಹ್ಮ್ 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 ಇದೆಲ್ಲ ನಿಮ್ಗೆ ಹೆಂಗ್ ಗೊತ್ತು?
ಸರೋಜ ಹಚ್ಕೊಂಡಿದ್ದು ನೋಡಿದೆ ಯಾವಾಗಲೂ.
ಸರೋಜ ಹಚ್ಕೊಂಡಿದ್ದು ನೀವು ನೋಡಿದ್ರಿ. ಇಟ್ಕೊಳ್ಳಿ ಒಂದು ನಿಮಿಷ, ಇದನ್ನ ಇಟ್ಕೊಳ್ಳಿ ಬೇಗ. ಹಲೋ ಸರೋಜ, ನೀನು ಲಿಪ್ಸ್ಟಿಕ್ ಹಚ್ಕೋಬೇಕಾರೆ ಕೆಳಗಡೆ ತುಟಿಗೊಂದು ಕಲರು, ಮೇಲ್ಗಡೆ ತುಟಿಗೊಂದು ಕಲರು ಹಚ್ಕೊಂಬಿಟ್ಟು ಮೆಮ್ಮೆ ಮೆಮ್ಮೆ ಏನ್ ಮಾಡ್ತೀಯೇನೆ? ಹೌದಾ? ಅಲ್ಲಲ್ಲ, ನಮ್ಮ ಯಜಮಾನ್ರು ಹೇಳಿದ್ರು ಆ ಥರ ಮಾಡು ಅಂತ, ಅದಕ್ಕೆ ಫೋನ್ ಮಾಡಿದೆ. ಓ, ಅವ್ರ ಮುಂದೆ ಆ ಥರ ಮಾಡಿದ್ಯಾ ನೀನು? ಆಯಿತು ಕಣೆಮ್ಮ, thanks, ಬಾಯ್. ಅಂದರೆ ಸರೋಜನ್ ತುಟಿನ ನೋಡ್ತಾ ಕೂತಿರ್ತೀರ ನೀವು. ಕೊಡಿ ಲಿಪ್ಸ್ಟಿಕ್ ಕೊಡಿ ಇಲ್ಲಿ. ಮೆಮ್ಮೆ ಮೆಮ್ಮೆ ಮೆಮ್ಮೆ. ಹ್ಞೂ.
ಅಲ್ಲೇ ಮದುವೆಗೆ 5 ಅವರ್ ಇರೋದು, ರೆಡಿ ಆಗಲ್ವಾ?
ಹಾಂ ಹಾಂ ಅಯ್ಯೋ ನೋಡಿ, ಹಿಂಗೆ ಹಿಂಗೆ ರೆಡಿ ಆಗ್ತೀನಿ ನಾನು.
ಹಿಂಗೆ?
ಹಾಂ ಹಾಂ
ಹಾಂ, ಮದುವೆ ಆಗಿ 25 ವರ್ಷ ಆಗಿದೆ, ಸೀರೆ ಪ್ಲೀಟ್ ಇಡಕ್ಕೆ ನಾನೇ ಬರೋದು. ನನಗೆ ಗೊತ್ತಿಲ್ವಾ ನೀನು ಎಷ್ಟು ಬೇಗ ರೆಡಿ ಆಗ್ತೀಯ ಅಂತ? ಹಿಂಗೆ 5 ಅವರ್ ಇದೆ, ಹೋಗಮ್ಮ ಬೇಗ ಎದ್ದು.
ಆಗ್ತೀನಿ. ಏನಿಲ್ಲ ಕಣ್ರಿ, ಸೀರೆ ಉಟ್ಕೊಂಡ, ಗಂಟ ಹಾಕೊಂಡ, ಜುಮ್ಕೆ ಹಾಕೊಂಡ, ಕಾಜಲ್ಲು ಲಿಪ್ಸ್ಟಿಕ್ಕು ಹೊರಡ್ತಾ ಇರೋದೇನೆ. ಎಷ್ಟೊತ್ತಪ್ಪ, ಎಷ್ಟೊತ್ತು? ಒಂದು ಸ್ವಲ್ಪ 5 ನಿಮಿಷ ನಿದ್ದೆ ಮಾಡಿಬಿಟ್ಟು ರೆಡಿ ಆಗ್ತೀನಿ.
5 ನಿಮಿಷ ನಿದ್ದೆ.
ಹಾಂ
ಓ, ಮದುವೆ ಆದಂಗೆ ಇವತ್ತು. ನೀನು ಹೋದಂಗೆ ಇವತ್ತು.
ಆಗ್ತೀನಿ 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 ಆಗ್ತೀನಿ. ನೀವು ರೆಡಿ ಆಗಿ ಫಸ್ಟು. ರೆಡಿ ಆಗ್ತಾ ಇದ್ದೀನಿ ನಾನು. ಹಾಂ, ಯಾವ ಬಳೆ ಹಾಕ್ಕೊಳ್ಳಿ ಅಂತ ಡಿಸೈಡ್ ಮಾಡ್ತಾ ಇದ್ದೀನಿ ಅಷ್ಟೇ. ಅಯ್ಯಪ್ಪ, ಈ ಬಳೆಗಳು ಈ ನಡುವೆ ತಗೊಳಕ್ಕೆ ಹೋಗ್ಬಿಟ್ರೆ ಏನು ಕಾಸ್ಟ್ಲಿ ಅಂತೀರಾ. ಗಾಜಿನ ಬಳೆ ಬೆಲೆ ಏರ್ಬಿಟ್ಟಿದೆ, ಬಂಗಾರದ ಬಳೆ ಬೆಲೆಗಿಂತ ಜಾಸ್ತಿ ಆಗ್ಬಿಟ್ಟಿದ್ಯಪ್ಪ. ಆದ್ರೂ ತಗೋಬೇಕು, ಹಾಕೋಬೇಕು, ಚೆನ್ನಾಗಿ ಕಾಣಬೇಕಲ್ಲ ಜೀವನದಲ್ಲಿ.
ನಾನು ಬರಲ್ಲ ಅಂದಿದ್ನಲ್ಲ ಇವತ್ತು ಅಡ್ಡಕ್ಕೆ ಕಾಫಿಗೆ, ಬರ್ತೀನಿ ಇರು ಸ್ವಲ್ಪ ಹೊತ್ತಿಗೆ. ಮದುವೆನಾ? ಹೋಗೋ ಲಕ್ಷಣಗಳೇ ಕಾಣ್ತಾ ಇಲ್ಲ ಕಣೋ. ಬಂದೆ ಬಂದೆ.
ಈ ವ್ಯಂಗ್ಯ ಎಲ್ಲ ನನಗೇನು ಬೇಕಾಗಿಲ್ಲ. ನಿಮ್ಮ ಫ್ರೆಂಡ್ಸ್ ಮುಂದೆ ನನ್ನ ಮಾನ ಏನು ತೆಗಿಬೇಡಿ. ಹಿಂಗೆ ಹಿಂಗೆ ರೆಡಿ ಆಗ್ತೀನಿ ನೋಡ್ತಾ ಇರಿ ಇವಾಗ ನೀವು.
ಹಿಂಗೆ ಆವಾಗಲೇ ಮಾಡಿದ್ದೆಲ್ಲೋ ಇದ್ದಿದ್ದು.
ಹ್ಞೂ ಅದು ಅವಾಗಲೂ ಇದೆ, ಇದು ಇವಾಗಲೂ ಇದ್ದೇನೆ. ಬರ್ತೀನಿ.
ಅಯ್ಯೋ, ಹಿಂಗೆ ರೆಡಿ ಆಗ್ತಾರಂತೆ ಹಿಂಗೆ.
ನೋಡಿ, ಆ ಹೂವು ಎಲ್ಲಿದೆಯೋ ಹಂಗೆ ಸ್ಟ್ರೈಟ್ ಲೈನಲ್ಲಿ ಆ ನೆರಿಗೆಗಳು ಹಂಗೆ ಬರಬೇಕು.
ಇದು ಮದುವೆಗೆ ಹೋಗ್ತಾ ಇದೆಯಾ ಅಥವಾ ಮ್ಯಾಥಮೆಟಿಕ್ಸ್ ಎಕ್ಸಾಮ್ ಹೋಗ್ತಾ ಇದೆಯಾ?
ಹ್ಞೂ
ರೂಲರ್ ಕೊಟ್ಬಿಡು.
ನೀವು ಮಾಡ್ತೀರಾ? ನಾನು ಮಾಡ್ಕೊಳ್ಳ ಹಂಗೇನೆ.
ಆಯ್ತು ಆಯ್ತು ಆಯ್ತು, ಬಾರಿ ಬಾರಿ. ಹಂಗೆ ಮಾಡ್ಕೊಡ್ತಾನೆ. 25 ವರ್ಷದಿಂದ ಮಾಡ್ತಾ ಇದ್ದೀನಿ, ನನಗೆ ಗೊತ್ತಾಗಲ್ಲ ಮಾಡೋಕ್ಕೆ.
ರೀ, ಇನ್ಮೇಲಿಂದ ಫಂಕ್ಷನ್ಗೆಲ್ಲ ಹೋಗೋದಕ್ಕೆ ನಂಗೊಂದು ಗೋಲ್ಡನ್ ಕಲರ್ ಫ್ರೇಮ್ ಇರೋ ಕನ್ನಡಕ ಕೊಡಿಸ್ರಿ. ಇದು ಮ್ಯಾಚ್ ಆಗಲ್ಲ, ಅಡುಗುಲಜ್ಜಿ ಥರ ಇರ್ತೀನಿ ನಾನು.
ಹಾಂ
ಹ್ಞೂ ಆಯ್ತಾ, ಟೈಮ್ ಆಯಿತು ನೋಡಿ, ಆಮೇಲೆ ನನ್ನ ಮೇಲೆ ಬೈತೀರಾ ನೀವು.
ಅಮ್ಮ, 6 ಗಂಟೆ 7 ಗಂಟೆ ಮದುವೆಗೆ 1 ಗಂಟೆಯಿಂದ ರೆಡಿ ಆಗ್ತಾ ಇದೆಯಾ?
ಹ್ಞೂ ಹಾಂ ಸರಿ ಆಯಿತು ಬಿಡಿ.
ನನ್ನಿಂದ ಲೇಟ್ ಆಗುತ್ತಾ ನಿನಗೆ?
ನೋಡಿ, ನಾನು ಇವಾಗ ಬಿಂದಿ ಚೇಂಜ್ ಮಾಡೋ ಅಷ್ಟರಲ್ಲಿ ನೀವು ರೆಡಿ ಆಗಲಿಲ್ಲ ಅಂದರೆ ನನ್ನ ಪಡಿ ನಾನು ಹೊರಟ್ಬಿಡ್ತೀನಿ, ಇವಾಗಲೇ ಹೇಳ್ತಾ ಇದ್ದೀನಿ.
ನಾನು ಕೂಡ ಹಿಂಗೆ ಆಗೋದು ಗೊತ್ತಾ?
ಹ್ಞೂ ಹೋಗಿ, ನಾ ಬಿಂದಿ ಇಟ್ಕೊಂಡಿದ್ದಾಯ್ತು.
ತೋರಿಸ್ತೀನಿ ನೋಡು. ನಾನು ರೆಡಿ.
ನೀವು ಹಿಂಗೆ ಬರ್ತೀರಾ?
ಹಿಂಗೆ ಬರ್ತೀರಂದ್ರೆ ಏನರ್ಥ?
ಈ ಥರ ಸುಕ್ ಸುಕ್ ಶರ್ಟ್ ಹಾಕೊಂಡ್ ಬರ್ತೀರಾ? ಏನು ಮುದ್ರಿಟ್ಟಿದ್ರೆ ಇದನ್ನ ಬೀರುಲ್ ನೀವು?
ಏಯ್, ಲೆನಿನ್ ಶರ್ಟ್ ಕಣೆ ಇದು, ಡಿಸೈನ್ ಹಂಗೆ.
ಯಾವ ನನ್ನ ಮಗನಿಗೆ ಗೊತ್ತಾಗತ್ತೆ ಈ ಡಿಸೈನ್ ಹಿಂಗೆ ಅಂತ? ಎಲ್ಲೋ ಅಯ್ಯೋ, ಆ ಕೆಜಿ ಲೆಕ್ಕದಲ್ಲಿ ತಂದಿರೋ ಶರ್ಟಾ ಇದು?
ಹ್ಞೂ.
ನೋಡಿ ನನ್ಗೆ ಹೆಂಗೆ ಗೊತ್ತಾಯ್ತು ಅಂತ. ಬೇಡ, ನಿಮ್ಗೆ ಕೇಳಿದೆ ಅವತ್ತೇ ಏನು ಬಟ್ಟೆ ಹಾಕೋತೀರ ನನಗೆ ತೋರಿಸಿ ಅಂದರೆ ಅವಿವೇಕವಾಗೆಲ್ಲ ಮಾತಾಡಿದ್ರಿ. ಮದ್ವೆಗೆ ಬರೋಕ್ಕೆ ಇಷ್ಟ ಇಲ್ಲ ಅಂದಿದ್ರೆ ಬರಲ್ಲ ಕಣೆ ಅಂತ ಖಡಾಖಂಡಿತವಾಗಿ ಹೇಳ್ಬೇಕಿತ್ತು. ಬರ್ತೀನಿ ಅಂತ ಒಪ್ಕೊಂಡ್ಬಿಟ್ಟು ಕೊನೆ ಮೂಮೆಂಟಲ್ಲಿ ಈ ಥರ ಮಾಡ್ತೀರಾ. ಇಲ್ಲಿ ನೋಡಿ, ನಾನು ಡಿಸೈನ್ ಮ್ಯಾಚಿಂಗ್ ಪರ್ಸೆಲ್ಲ ಇಟ್ಕೊಂಡಿದ್ದೀನಿ. ನೀವು ಇದು ಹಾಕೊಂಡು ಹವಾಯಿ ಚಪ್ಪಲಿ ಹಾಕೊಂಡ್ ಬಂದ್ಬಿಟ್ರೆ ಆಸ್ಪತ್ರೆಯಿಂದ ಈಗ ತಾನೇ ಡಿಸ್ಚಾರ್ಜ್ ಆಗಿದ್ದೀರಾ ಅನ್ಕೊಂಡ್ಬಿಡ್ತಾರೆ ಜನ. ನೀವು ಬರ್ಬೇಡಿ ಅಂತಾರೆ. ಈ ಥರ ಎಲ್ಲ ನನ್ನ ಜೊತೆ ಬರ್ಬೇಡಿ ನೀವು, ನಂಗೆ ಅವಮಾನ ಆಗುತ್ತೆ. ನಾನು ಸರೋಜನ್ ಜೊತೆ ಹೋಗ್ತೀನಿ, ನೀವು ಮನೇಲೇ ಇರಿ.
ಆ.
ನೀವು ಮನೇಲೇ ಇರಿ, ಅಷ್ಟೇ.
ಮನೇಲೇ ರೀ.
ಅಷ್ಟೇ, ಮುಗೀತು. ನಾನು ಡಿಸೈಡ್ ಮಾಡಿದ್ದೀನಿ, ನೀವು ಮದ್ವೆಗೆ ಬರ್ಕೂಡ್ದು, ಮನೇಲೇ ಇರಬೇಕು. ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ.
ಏಯ್.
ಫ್ರಿಜ್ಜಲ್ಲಿ ಅನ್ನ ಸಾರಿದೆ, ಬಿಸಿ ಮಾಡ್ಕೊಂಡು ತಿನ್ನಿ.
ಏಯ್, ಎಲೆ ಬರ್ಬೇಡಣ, ಬರಲ್ಲ ಅಂದವನ್ಗೆ ಚಾಕು ತೋರಿಸಿ ಮದುವೆಗೆ ಒಪ್ಪಿಸಿ 34 ಸೀರೆ ಸೆಲೆಕ್ಷನ್ ಮಾಡಿಸಿ, ಅದರಲ್ಲಿ ಲಿಪ್ಸ್ಟಿಕ್ ಬೇರೆ ಸೆಲೆಕ್ಷನ್ ಮಾಡಿ, ನೆರಿಗೆ ಇಡಿಸಿ ಲೈನಾಗಿ ಇಷ್ಟೆಲ್ಲ ಮಾಡ್ದವನ್ಗೆ ಬರಬೇಡ ಅನ್ಲ. ಇವತ್ತು ಮದುವೆಗೆ ಹೋಗೋದೆ, ಜೋಡಿ ಜಾಮೂನ್ ತಿನ್ನೋದೆ. ಅದು ಹೆಂಗೆ ಬರಬೇಡ, ನಾನು ನೋಡೇ ಬಿಡ್ತೀನಿ ಇವಾಗ. ಹಾಂ.